ರನ್ ಸ್ಟಾರ್ಟ್ ಆಯ್ತಪ್ಪ ಅಂತಂದರೆ ಇವ್ರದ್ದು ತೋರಿಸಿ, ಎಲ್ಲ ತೋರಿಸಿ, ಹಂಗೆ ಸ್ವಲ್ಪ ಪೊಲೀಸು ಎಸ್ ಪಿ ಆಫೀಸಿದ್ದು ಅದೆಲ್ಲ ಕ್ಲೀನಾಗಿ ತೋರಿಸಿ.
ನಾನು ಅದನ್ನೇ ಹಾಕ್ಯಂಡೆ. ಕಾಲು ನೋಡಿ ಹೆಂಗಾಗ್ಯಾವ, ಧೂಳು ಕೆಂಪಗಾಗೋಗ್ಬಿಟ್ಟು.
ನಿಂತಲ್ಲೇ ನಿಂತಲ್ಲೇ.
ಈಗ ಒಂದ್ ಸ್ವಲ್ಪ ತಣ್ಣಗಿರ್ತಾವ, ಕಾಲು ಒಡೆಯೋದಿಲ್ಲ.
ಅದೇ ನನಗೆ ಜಗ್ಗಿ ಹೊಡೆದ್ಬಿಡ್ತು.
ಇದೆಲ್ಲಿ ತಗೊಂಡೆ?
ನಿನ್ನೆ ತಗೊಂಬಂದು ನಿನ್ನೆ ಇಲ್ಲಿ ಕೊಲ್ಲಾಪುರ.
ಎಲ್ಲಿ?
ಓಕೆ, ನಮಸ್ಕಾರ ಬಂಧುಗಳೇ. ಈಗ ನಾವು ಕೆ ಆರ್ ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯಾಧ್ಯಕ್ಷ, ಇವತ್ತೆಲ್ಲ ಕೂಡ ವಿಜಯನಗರ ಜಿಲ್ಲೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ಆಮೇಲೆ ವಿಜಯನಗರ ಜಿಲ್ಲೆಯ ಎಸ್ ಸಿ ಎಸ್ ಟಿ ಘಟಕದ ಜಿಲ್ಲಾಧ್ಯಕ್ಷರಾಗಿ ಸುಮಾರು ವರ್ಷ ಕೆಲಸ ಮಾಡಿದಂಥ ಹಿರಿಯರು ಕೆ ವಿರೂಪಾಕ್ಷಪ್ಪ ಅವರು ಬಂದಿದ್ದಾರೆ. ಇವತ್ತು ಈ ಹುಡುಗಿ ನೀವೇನು ನೋಡ್ತಾ ಇದ್ದೀರಿ, ಈ ಹುಡುಗಿ ಬಂದು ಡಿ ದುರ್ಗಾಶ್ರೀ ಅಂತಂತಂದು ಬಳ್ಳಾರಿ ಜಿಲ್ಲೆ. ಈಗ ನಾವು ನಿಂತಿರುವಂಥದ್ದು ಇದು ಬಳ್ಳಾರಿಯ ಎಸ್ ಪಿ ಕಚೇರಿ. ಈ ಕಚೇರಿಯ ಮುಂದೆ ನಾವು ನಿಂತ್ಕೊಂಡಿರುವಂಥದ್ದು, ಕಚೇರಿ ಮುಂದೆ ನಿಂತ್ಕೊಂಡಿರುವಂಥದ್ದು. ಈ ಹುಡುಗಿ ಕಳೆದ ತಿಂಗಳು ಮೂರನೇ ತಾರೀಕು, ಏಪ್ರಿಲ್ ಮೂರನೇ ತಾರೀಕಿಗೆ ಮದುವೆ ಮಾಡ್ಕೊಂಡಿರುವಂಥದ್ದು. ಈ ಹುಡುಗಿ ಜಾತಿಯಿಂದ ಬಂದು ಎಸ್ ಸಿ, ಹುಡುಗ ಜಾತಿಯಿಂದ ಎಸ್ ಟಿ ಸಮುದಾಯಕ್ಕೆ ಸೇರಿರುವಂಥದ್ದು. ನಾವು ಕೆ ಆರ್ ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯಾಧ್ಯಕ್ಷ. ನಮ್ಮ ಸಮಿತಿ ಇರುವಂಥದ್ದು ಎಸ್ ಸಿ ಮತ್ತು ಎಸ್ ಟಿ, ಅಂದರೆ ಎಸ್ ಸಿಗಳನ್ನು ಕಾಪಾಡುವಂಥದ್ದು ಮತ್ತು ಎಸ್ ಟಿ ಸಮುದಾಯಗಳನ್ನು ಕಾಪಾಡುವಂಥದ್ದು. ಸರ್ಕಾರ ಈ ದೇಶದ ಸಂವಿಧಾನ ಮತ್ತು ಕಾನೂನುಗಳು ಏನೆಲ್ಲ ಕೊಟ್ಟಿದೆ ಅದನ್ನು ಅವರಿಗೆ ಸರಿಯಾಗಿದ್ದ ರೀತಿಯೊಳಗೆ ಕೊಡಬೇಕಂತಂದು ನಮ್ಮ ಘಟಕ ಕೆಲಸ ಮಾಡ್ತಾ ಇರುವಂಥದ್ದು. ಇವತ್ತು ವಿಷಯ ಏನಂತಂದರೆ, ಕಳೆದ ತಿಂಗಳು ಮೂರನೇ ತಾರೀಕಿಗೆ ಈ ಹುಡುಗಿ ಆ ಗ್ರಾಮದ ಒಬ್ಬ ಎಸ್ ಟಿ ಸಮುದಾಯದ ಯುವಕ ಹೊನ್ನೂರು ಅಂತಂದು ಆ ಹುಡುಗನ ಇಷ್ಟಪಟ್ಟು ಸುಮಾರು ಏಳೆಂಟು ವರ್ಷಗಳು ಪ್ರೀತಿಸಿ ಮದುವೆ ಆಗಿತ್ತು ಬಂದು ಕಳೆದ ತಿಂಗಳು ಏಪ್ರಿಲ್ ಮೂರನೇ ತಾರೀಕಿಗೆ ತಾವು ತಾವೇ ಸ್ವತಃ ಮದುವೆ ಆಗಿರುವಂಥದ್ದು. ಅದಾದ ನಂತರ ಐದನೇ ತಾರೀಕಿಗೆ ಪೊಲೀಸ್ ಸ್ಟೇಷನ್ಗೆ ಕರೆಸ್ಕೊಂಡಂಥ ಆ ಹುಡುಗನ ಕುಟುಂಬದವರು ಸಾಲ ಏನೇನೆಲ್ಲ ಕತೆ ಕಟ್ಟಿ ಅಲ್ಲಿ ಕರೆಸ್ಕೊಂಡು ಅಲ್ಲಿ ಆ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಏನೋ ಒಂದು ತಪ್ಪು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಂಡಿರುವಂಥದ್ದು. ಅಂದರೆ ನೀವೇನು ಮದುವೆ ಆಗಿರಿ, ಇದು ಮದುವೆ ಅಲ್ಲ ಅಂತಂತಂದು, ಅಂದರೆ ಇವ್ರು ಏನಂದರೆ ಒಂದು ದೇವಸ್ಥಾನದಲ್ಲಿ ಹೋಗಿ ತಾಳಿ ಕಟ್ಟಿಸ್ಕೊಂಡಿರುವಂಥದ್ದು, ಹಾರಗಳು ಬದಲ, ಅದು ಸಾಮಾಜಿಕ ವೈವಾಹಿಕ ಪದ್ಧತಿ ಮತ್ತು ಅಂತ ಒಂದು ಏನಂತಾರೆ ಅದೊಂದು ಅಂತಂತಂದು ಹೇಳಿರುವಂಥದ್ದು. ಈ ನಾಡಿನ ಏನು ರಾಷ್ಟ್ರಕವಿ ಅಂತಂತಂದು ಅವರು ಪದ್ಯ ಬ ಬರೆದಿರುವಂಥದ್ದು. ಅಂದರೆ ಇವತ್ತೇನಾಗಿದೆ ಅಂತಂದರೆ ಇವತ್ತಿಗೆ ಕೂಡ ಅದು ಯಾವುದು ಕೂಡ ಅಲ್ಲ ಅಂತಂತಂದು, ಹಂಗಾಗಿ ಆ ಕುಟುಂಬದವರು ಒಪ್ಪಿಕೊಳ್ಳಲ್ಲ ಅಂತಂತಂದು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಬಳ್ಳಾರಿ ಒಳಗೆ ಒಂದು ಪ್ರೆಸ್ ಮೀಟ್ ಮಾಡಿರುವಂಥದ್ದು. ಅದಾದ ನಂತರ ಏನು ಬಳ್ಳಾರಿಯ S P Shobharani V J ಅಂತಂತಂದು ಅವರಿಗೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು. ಅವರು ಕೂಡ ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಬಟ್ ಆ ಹುಡುಗನ ಬಿಲ್ಲಿಂಗ್ ಇಲ್ಲದೆ ನಾನು ಏನು ಕೂಡ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತಂತಂದು ಹೇಳಿರುವಂಥದ್ದು ಇದು ನಿಜನೇ. ಆದರೆ ಮದುವೆ ಆದ ನಂತರ ಹೆಂಡ್ತಿಗೆ ಗಂಡನನ್ನು ಒದಗಿಸುವಂಥದ್ದು, ಗಂಡನಿಗೆ ಹೆಂಡತಿಯನ್ನು ಒದಗಿಸುವಂಥ ಒಂದು ಪ್ರಯತ್ನ ಇವ್ರ ಕೈಯಲ್ಲಿ ಇರ್ತತ. ಅದನ್ನು ದಯವಿಟ್ಟು ಅದನ್ನು ಮಾಡಬೇಕಂತಂದು ತೀರಾ ಅದು ಒಪ್ಪಿಗೆಳದೇ ಇದ್ದಾಗ ಮತ್ತು ಕಾನೂನ ಮಾರ್ಗಗಳು ಏನಿದೆ ಅದೆಲ್ಲ ಕೂಡ ಮಾಡ್ತೀವಿ. ಮತ್ತು ಅವರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದರು, ನೀವು ಕಂಪ್ಲೇಂಟ್ ಕೊಟ್ಟರೆ ಅವ್ರ ವಿರುದ್ಧ ಈಗೇನು ಈ ರೀತಿಯೊಳಗೆಲ್ಲ ನಂಬಿಸಿ ನನ್ನ ಜೊತೆಗೆ ಮದುವೆ ಮಾಡಿಕೊಂಡು ಏನು ಸಂಸಾರ ನಡೆಸಿ ಅರ್ಧಕ್ಕೆ ಬಿಟ್ಟು ಹೋಗಿದ್ದೇನೆ, ನನ್ನ ಜೀವನ ಏನು ಒಂದು ಒಂದು ರೀತಿಯೊಳಗೆ ಸರ್ವನಾಶ ಮಾಡಲಿಕ್ಕೆ ಬೇಕಾದಂಥ ಒಂದು ಸಿಸ್ಟಮನ್ನು ಇದು ಮಾಡಿರ್ತ ಅಂತಂತಂದು ಅದು ಹೇಳಿದರೆ ಅದು ನಾವು ಕಂಪ್ಲೇಂಟ್ ತಗೊಳ್ತೀವಿ ಮತ್ತು ಆ ಮುಂದಿನ ಕ್ರಮಗಳನ್ನೆಲ್ಲ ಕೂಡ ಮಾಡ್ತೀವಿ ಅನ್ನುವಂಥದ್ದು. ನಮಗೆ ಏನಂತಂತಂದರೆ ಆ ಹುಡುಗಿಗಾಗಲಿ ಅವ್ರ ತಾಯಿಗಾಗಲಿ ಇಲ್ಲಿ ಎಸ್ ಸಿ ಸಮುದಾಯ ಅಂತಂದು ಈ ಹುಡುಗಿ ಏನೈತಿ, ಮತ್ತು ನಾವೆಲ್ಲರೂ ಕೂಡ ಈ ಹುಡುಗಿ ಬಂದಿದ್ದಾರೆ ಅಂತಂದು ಈ ಹುಡುಗಿ ಪರವಾಗಿ, ಆ ಹುಡುಗ ಬರಲಿಲ್ಲ ಆ ಹುಡುಗನ ವಿರುದ್ಧವಾಗಿ ಅಂತಂದು ನಾವೆಲ್ಲ ಎಸ್ ಸಿ ಎಸ್ ಟಿ ಅಂತಂದರೆ ಎಲ್ಲರೂ ಕೂಡ ಜೊತೆಯಾಗಿ ಪ್ರೀತಿ ವಿಶ್ವಾಸ ಮತ್ತು ಕಾನೂನು ಮತ್ತು ಸಂವಿಧಾನದ ಅವಕಾಶದೊಳಗೆ ನೈತಿಕವಾಗಿ ಬದುಕಬೇಕನ್ನುವಂಥದ್ದು ನಾವು ಕೋರ್ತಾ ಇರುವಂಥದ್ದು ಮತ್ತು ಆ ರೀತಿಯೊಳಗೆ ಒತ್ತಾಯ ಮಾಡುವ ಮಾಡುವಂಥದ್ದು. ಇದು ಆಗದೇ ಹೋದಾಗ ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಕಟ್ಟಲಿಕ್ಕೆ ಬೇಕಾದಂಥ ಎಲ್ಲ ಅವಕಾಶಗಳು ನಮ್ಮ ಮುಂದೆ ಇರುವಂಥದ್ದು. ಅದನ್ನು ದಯವಿಟ್ಟು ಶೋಭಾರಾಣಿ ಅವರು ದಯವಿಟ್ಟು ಅದನ್ನು ಮಾಡಬೇಕು. ಮತ್ತು ಈ ವಿಷಯವಾಗಿ ಸಂತ್ರಸ್ತೆ ಡಿ ದುರ್ಗಾಶ್ರೀ ಅವರು ಒಂದಷ್ಟು ಮಾತಾಡ್ಬೇಕಂತಂದು ಹೇಳಮ್ಮ. ನೀನು ಏನಾಯಿತು, ನಿನ್ನ ಪರಿಚಯ ಮಾಡಿಕೆ ಏನೇನಾಯಿತು ಎಲ್ಲ.
ನಾನು ಹಿಂಗೆ ಬಂದಿದ್ದೀನಿ ಅಂತ ಈ ಥರ ಬಂದು ನಾವು
ನನ್ನ ನಾವು ನಾನು ಮತ್ತು ನನ್ನ ಗಂಡ ಏಳು ವರ್ಷದಿಂದ ಇಷ್ಟಪಟ್ಟು ಮತ್ತು ಮದುವೆ ಏಪ್ರಿಲ್ ಮೂರು ಮದುವೆ ಆದಮೇಲೆ ಅವ್ರ ಕುಟುಂಬಸ್ಥರು ಅವನೇನು ಸಾಲ ಮಾಡಿದ್ದಾನೆ ಅಂತ ಹೇಳಿ ನಮ್ಮನ್ನ ಆ ರೀತಿ ಸ್ಟೇಷನ್ಗೆ ಕರೆಸ್ಕೊಂಡು ಅಲ್ಲಿ ಹೋದ್ಮೇಲೆ ನಾವು ಸಣ್ಣ ಕ್ಯಾಸ್ಟು, ಎಸ್ ಸಿ ಕ್ಯಾಸ್ಟು, ನಾವು ಅದನ್ನ ಅಲೋ ಮಾಡಲ್ಲ, ನಮಗೆ ಸಣ್ಣ ಕುಲ ಆಗುತ್ತೆ, ನಾವು ಮನೆಯಲ್ಲಿ ಕರ್ಕೊಳಲ್ಲ ಅಂತ ಹೇಳಿ ಆ ಹುಡುಗನ್ನ ಕರ್ಕೊಂಡೋಗಿ ಸಪ್ರೇಟು ಅವನಿಗೆಲ್ಲ ಬೆದರಿಸಿ, ಆಮೇಲೆ ಆ ಹುಡ್ಗನೇ ಬೇಡ ಅನ್ನೋ ರೀತಿಯಲ್ಲಿ ಅವ್ರ ಮನೆಯವರು ಎಲ್ಲರೂ ಅವನಿಗೆ ಬೆದರಿಸಿ, ಮತ್ತು ಸಿರಿಗೆರೆಯಲ್ಲಿ ಪೊಲೀಸ್ ಪೊಲೀಸ್ ಅವರು ಕೂಡ ನನಗೆ ಅವರು ನಿಮ್ಮನ್ನ ಒಪ್ಪಲ್ಲ ಅಂತ ಹೇಳ್ತಿದ್ದಾರೆ, ನೀವು ನಿಮ್ಮಿಂದ ಊರವರೆಲ್ಲ ಜಗಳ ಆಡ್ತಿದ್ದಾರೆ, ನಿಮ್ಮದು ಸಣ್ಣ ಕ್ಯಾಸ್ಟ್ ಅಂತ ಹೇಳಿ ನಮ್ಮ ಆ ಥರ ಹೇಳಿ ಆ ಹುಡ್ಗನ್ನ ಅವರು ಕರ್ಕೊಂಡು ಹೋಗಿದ್ದು ಮನೆಗೆ. ನನಗೆ ಈಗ ನನಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಬೇಕು, ನನಗೆ ನನ್ನ ಗಂಡ ಬೇಕು, ನಾವಿಬ್ಬರು ಚೆನ್ನಾಗಿರ್ಬೇಕು ಅಂತ ನಾನು ಎಸ್ ಪಿ ಮೇಡಮ್ ಅವ್ರ ಹತ್ರ ಬಂದು ಇದ್ರ ಬಗ್ಗೆ ಅವ್ರ ಹತ್ರ ಮನವಿ ಕೊಟ್ಟಿದ್ದೀನಿ.
ಮನವಿ ಕೊಟ್ಟಿದ್ವಿ.
ಮಾತಾಡಿ ಮಾತಾಡಿ.
ಕೊಟ್ಟಿದ್ದೀನಿ ಅದನ್ನು ಇದು ಮಾಡಿ. ನಮಸ್ಕಾರ.
ಆಯಿತಾ? ಹಾಂ, ನಿಮ್ಮ ತಾಯಿ ಇಲ್ಲಿ?
ಅಮ್ಮ
ಹಾಂ, ಇಲ್ಲ, ಆ ಕಡೆ ಹೋಗ್ಯಾರ, ಹೋಗಿ ಹಾಂ ಮಾತಾಡಿ.
ನಮಸ್ಕಾರ, ನಾನು ಕೆ ವಿರೂಪಾಕ್ಷಪ್ಪ ಅಂತೇಳಿ ವಿಜಯನಗರ ಜಿಲ್ಲೆಗೆ ಕೆ ಆರ್ ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ಜಿಲ್ಲಾಧ್ಯಕ್ಷರು. ಈಗ ನಾವು ಈ ದಿನ ಬಂಧುಗಳೇ, ನಾವು ಈ ದಿನ ಈ ಜಿಲ್ಲಾ ಪೊಲೀಸ್ ಕಚೇರಿಗೆ ಅಂದರೆ ಬಳ್ಳಾರಿ ಜಿಲ್ಲೆಗೆ ನಾವು ಬಂದಿರುವಂಥ ಕಾರಣ ಏನಂದರೆ, ದುರ್ಗಶ್ರೀ ಅಂತ ಹೆಣ್ಮಗಳಿಗೆ ಒಂದು ಅನ್ಯಾಯ ಆಗಿರುವಂಥ ರೀತಿ, ಅಂದರೆ ಅವರು ಏಳು ವರ್ಷದಿಂದ ಹೊನ್ನೂರು ಸ್ವಾಮಿ ಎಂಬ ಹುಡುಗನ ಜೊತೆಗೆ ಪ್ರೀತಿಸಿ ಕಳೆದ ತಿಂಗಳು ಏಪ್ರಿಲ್ ಮೂರನೇ ತಾರೀಕು ಅವರು ಒಂದು ದೇವಸ್ಥಾನದಲ್ಲಿ ತುರತುರಿ ಅವರು ಒಂದು ದೇವರನ್ನ ಮುಂದಕ್ಕಿಟ್ಕೊಂಡೇ ಮದುವೆಯಾಗಿರುತ್ತಾರೆ. ಸಂಬಂಧಿಕರು ಯಾರೂ ಇರೋದಿಲ್ಲ, ಬಟ್ ಅರೇಂಜ್ ಮ್ಯಾರೇಜ್ ಆದರೂ ಕೂಡ ದೇವರು ಮುಂದಕ್ಕೆ ಇರ್ತಾರೆ, ಎಲ್ಲರೂ ಇರ್ತಾರೆ, ಸಂಬಂಧಿಕರು ಎಲ್ಲ ಇರ್ತಾರೆ, ಅಷ್ಟೇ ವ್ಯತ್ಯಾಸ ಆಗೋದು. ಇದು ದೇವರನ್ನ ಮುಂದಕ್ಕಿಟ್ಕೊಂಡು ನಾವೇನು ಅವ್ರೇನು ತಾಳಿ ಕಟ್ಕೊಂಡಿದ್ದಾರಲ್ಲ, ಇದು ಮದುವೆ ಆದಂಗೆನೆ ಆಗಂಗಿಲ್ಲ ಏನಂಗಿಲ್ಲ ಅಂತೇಳಿ ಇವರನ್ನ ಬೇರೆ ರೀತಿಯಿಂದ ಒಳಗೊಳಗಡೆ ಒಂದು ಆಲೋಚನೆಗಳನ್ನ ಮಾಡಿ ಪೊಲೀಸ್ ಇಲಾಖೆಯವರು ಇವರಿಬ್ಬರು ಗಂಡ ಹೆಂಡ್ತಿನ ಮತ್ತು ಸಂಬಂಧಿಕರನ್ನ ಕರೆಸ್ಬಿಟ್ಟು ಅಲ್ಲಿ ಈ ಹುಡುಗನ ಹೊನ್ನೂರು ಸ್ವಾಮಿನ ಅವರು ಕರ್ಕೊಂಡೋಗಿ ಅವರು ಏನೋ ತಲೆ ತುಂಬಿ ಏನೋ ಒಂದು ಹೇಳಿ ಆ ಹುಡುಗಿನ ಬ್ಯಾ ಹುಡುಗಿನ ಆಟ ಒಪ್ತಾ ಇಲ್ಲ ಅಂತ ಹುಡುಗಿಗೆ ಹೇಳಿ, ಏ ನಿನ್ನ ಗಂಡ ಒಪ್ತಾ ಇಲ್ಲ, ನೀನು ಬೇರೆ ಹೋಗ್ಬಿಡು, ಏನಾದರೂ ಇದು ಆಮೆ ಏನಾದರೂ ಕೊಡ್ತೀವಿ ಬೇರೆ ಹೋಗು ಅಂತೇಳಿ ಅವರು ಸಂಬಂಧಿಕರು ಮಾತಾಡಿದ್ರು, ಹುಡುಗನ ಸಂಬಂಧಿಕರು ಅದೆಲ್ಲ ಆಮಿಷಗಳನ್ನು ತೋರಿಸಿದ್ದಾರೆ. ಆಮೇಲೆ ಈ ಪೊಲೀಸ್ ಇಲಾಖೆಯವರು ಏನು ಸಬ್ ಇನ್ಸ್ಪೆಕ್ಟ್ರು ಏನು ಇನ್ಸ್ಪೆಕ್ಟ್ರು ಏನಿದ್ದಾರೆ ಇವರು ಕೂಡ ಆಮಿಷನ ಇಸ್ಕೊಳ್ಳಾರ್ದೇನೆ ಅವ್ರ ಪರವಾಗಿ ಮಾತಾಡೋದಲ್ಲ. ಈ ಈಕೆ ಗಂಡನ ಅವರು ಒಂದು ಕಾರಣ ಕುಂದಿರಿಸಿ ಕಳಿಸ್ಬಿಟ್ಟಿದ್ದಾರೆ. ಈಕೆನ ಅಂದರೆ ಈ ದುರ್ಗಶ್ರೀನ ಅಲ್ಲೇ ಇಲ್ಲ, ನನ್ನ ನನ್ನ ಗಂಡ ಬೇಕು, ನನ್ನ ಗಂಡ ಬರತಕ್ಕ ನಾನು ಈ ಸ್ಟೇಷನ್ ಬಿಟ್ಟು ಹೋಗೋದಿಲ್ಲ, ಕಂಪ್ಲೇಂಟ್ ಎಫ್ ಐ ಆರ್ ಮಾಡಿರಿ ಅಂತೇಳಿ ಅಲ್ಲಿ ಕೂತ್ಕೊಂಡಿದ್ದಕ್ಕೆ ಇದು ಈ ರೀತಿ ನಮ್ಮ ಇದರಲ್ಲಿ ಸ್ಟೇಷನ್ನಲ್ಲಿ ಹೆಣ್ಮಕ್ಳನ್ನ ಇಟ್ಕೊಳ್ಳೋಕ್ಕಾಗೋದಿಲ್ಲ, ನಿಮ್ಮನ್ನು ಒಂದು ಯಾವ್ದಾನ ಒಂದು ಇದಕ್ಕೆ ಸಾಂತ್ವನ ಕೇಂದ್ರಕ್ಕೆ ನೀವು ನಮ್ಮ ಕಳಿಸ್ತೀವಿ, ಅಲ್ಲಿ ಬಿಟ್ಟು ನಾವು ಆಮೇಲೆ ನಿಮ್ಮನ್ನು ವಿಚಾರಣೆ ಮಾಡ್ತೀವಿ ಅಂದವರು ಕಳಿಸಿದವರು ಅಸಲು ಅದು ಆತ ತಿರುಗಿ ಕೂಡ ನೋಡಿಲ್ಲ, ಆ ಅಮ್ಮ ಏನಾದ್ರು ಅಂತ ಗುರ್ತಿಲ್ಲ, ಅಥವಾ ಈ ವಿಚಾರ ಬ ಇದು ಇಲ್ಲ. ಆಮೇಲೆ ಅವ್ರ ಸಂಬಂಧಿಕರು ತಿಳಿಸ್ತೀವಿ ಅಂತ ಹೇಳಿದ್ರು, ತಿಳಿಸಲಿಲ್ಲ. ಈ ರೀತಿ ಒಂದು ಬೇರೆ ಬೇರೆ ಮಾಡಿದ್ದಾರೆ ಗಂಡ ಹೆಂಡ್ತಿನ. ಮತ್ತು ಅವು ಗಂಡ ಹೆಂಡತಿ ಒಂದಾಗಬೇಕು, ಒಂದಾಗಿ ಬಾಳಬೇಕು. ಅದು ನಮ್ಮ ಈ ದಿನದ ಒಂದು ನಮ್ಮ ಅಂದರೆ ಕೆ ಆರ್ ಎಸ್ ಪಕ್ಷದಿಂದ ನಾವು ಒಂದು ಸಂಘಟನೆಯ ಮೂಲಕ ನಾವು ಎಸ್ ಪಿಗೆ ಮನವಿ ಕೊಟ್ಟಿದ್ದೀವಿ,
ಪಕ್ಷ ಪಕ್ಷದ ಮೂಲಕ
ಪಕ್ಷದ ಮೂಲಕ ಎಸ್ ಪಿಗೆ ಕೊಟ್ಟಿದ್ದೀವಿ. ಎಸ್ ಪಿ ಅವರು ಕೂಡ ತಿಳಿಸಿದ್ದಾರೆ, ನಾವು ಬಲವಂತದಿಂದ ಏನೋ ಇದು ಮಾಡೋದಿಲ್ಲ, ಹುಡುಗನ ವಿಲ್ಲಿಂಗ್ ತೊಗೊಂಡ್ಬಿಟ್ಟು ನಾವು ಮುಂದೆ ಮಾಡ್ತೀವಿ, ಆತ ಒಪ್ಪಲಿದ್ದ ಕಾರಣಕ್ಕೆ ನೀನು ಕಂಪ್ಲೇಂಟ್ ಕೊಟ್ಟು ಮುಂದೆ ಏನು ಇದು ಸಾಗಿಸ್ಬೇಕು ಅದನ್ನು ನೀನು ಮಾಡಮ್ಮ ಅಂತ ಹೇಳಿದ್ದಾರೆ. ಅದು ನಾವು ಕೇಳ್ಕೊಂಡು ಹೊರಗೆ ಬಂದಿದ್ದೀವಿ. ಮಾತ್ರ ಹೇಳಿ ನಾನು ನಾನು ಮುಗಿಸ್ತಾ ಇದ್ದೀನಿ.
ಬರ್ರಿ.
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ವರುಣ್ ಕುಮಾರ್ ತೋರಣಗಟ್ಟೆ, ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಹಾಂ, ನೀವು ಸ್ವಲ್ಪ
ಇವತ್ತು ನಾವು ಬಳ್ಳಾರಿಯ ಎಸ್ ಪಿ ಕಚೇರಿಗೆ ಬಂದು ಎಸ್ ಪಿ ಅವ್ರನ್ನ ಕಂಡು ಏನು ದುರ್ಗಶ್ರೀ ಎನ್ನುವ ಒಂದು ಯುವತಿಯ ಮದುವೆ ಆಗಿತ್ತು ಕಳೆದ ತಿಂಗಳು ಏಪ್ರಿಲ್ ಮೂರು ಮತ್ತು ಮೂರು ನಾಲ್ಕನೇ ತಾರೀಕು ಮೂರನೇ ತಾರೀಕು. ಆ ವಿಷಯಕ್ಕೆ ಸಂಬಂಧಂತೆ ಹುಡುಗಿ ಎಸ್ ಸಿ ಮತ್ತು ಹುಡುಗ ಎಸ್ ಟಿ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಅಲ್ಲಿ ಯಾವುದು ಸಿರುಗುಪ್ಪ ತಾಲೂಕಿನ ವ್ಯಾ ಸಿರುಗುಪ್ಪ ತಾಲೂಕು ಸಿರಿಗೆರೆ ಠಾಣೆಗೆ ವ್ಯಾಪ್ತಿಗೆ ಒಳಪಡುವಂತಹ ಒಂದು ಗ್ರಾಮ ಈರಣ್ಣ ಕ್ಯಾಂಪ್ ಅನ್ನುವ ಒಂದು ಸ್ಥಳದಲ್ಲಿ ಅವರ ಇಬ್ಬರು ವಾಸವಾಗಿದ್ದರು.
ಸಿರುಗುಪ್ಪ ಹತ್ರ, ಸಿರುಗುಪ್ಪ ತಾಲೂಕು ಸಿರಿಗೆರಿಗೆ ಗ್ರಾಮದ ಪಕ್ಕ ಈರಣ್ಣ ಈರಣ್ಣ ಕ್ಯಾಪ್
ಅವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆ ಮದುವೆಯಾಗಿ ಏಳು ವರ್ಷದ ಹಿಂದೆ ಹಿಂದಿಂದ ಅವರು ಪ್ರೀತಿಸಿ ಈ ಕಳೆದ ತಿಂಗಳು ಮದುವೆಯಾಗಿರ್ತಾರೆ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅವರು ಅವ್ರನ್ನ ಪೊಲೀಸ್ ಠಾಣೆಗೆ ಕರೆಸ್ಕೊಂಡು ಅಲ್ಲಿ ವಿಚಾರಣೆ ನಡೆಸುವ ನೆಪದಲ್ಲಿ ಅವರಿಬ್ಬರನ್ನ ಬೇರೆ ಬೇರೆ ಮಾಡಿ ಆ ಒಂದು ಇಬ್ಬರನ್ನ ದೂರ ಮಾಡಿರ್ತಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಆ ಹೆಣ್ಮಗುಗೆ ನ್ಯಾಯ ದೊರಕಿಲ್ಲ. ಆ ಕಾರಣಕ್ಕೆ ನಾವು ಎಸ್ ಸಿ ಎಸ್ ಟಿ ಘಟಕದ ಒಂದು ಸಹಭಾಗಿತ್ವದಲ್ಲಿ ವಿಜಯನಗರ ಜಿಲ್ಲಾ ಘಟಕ ಸಹ ಆ ಯುವತಿಗೆ ಏನಾಗಿದೆ ಅನ್ಯಾಯ ಅನ್ಯಾಯ ಸರಿಪಡಿಸಿ ಅಂತೇಳಿ ಇವತ್ತು ಎಸ್ ಪಿ ಕಚೇರಿಗೆ ಎಸ್ ಪಿ ಯಾರಂತ ಶೋಭಾರಾಣಿ ಅವರಿಗೆ ನಾವು ಒಂದು ದೂರನ್ನು ಸಲ್ಲಿಸಿದ್ದೇವೆ. ಈ ದೂರಿನ ಮೇಲೆ ಅವರು ಕ್ರಮಗಳನ್ನ ಕೈಗೊಳ್ತೀವಿ ಎನ್ನುವ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ಒಂದು ಹೆಣ್ಣುಮಗುವಿಗೆ ಆಗ್ತಿರುವಂಥ ಅನ್ಯಾಯವನ್ನು ನಾವು ತಡೆಗಟ್ಟಿ ಎಸ್ ಸಿ ಎಸ್ ಟಿ ಸಮಾಜ ಎಲ್ಲವೂ ಸಹ ದಲಿತ ಸಮುದಾಯ, ದಲಿತ ಸಮಾಜ, ಈ ಸಮಾಜಗಳು ಸಮಾಜದಲ್ಲಿ ಒಂದು ಅಸ್ಪೃಶ್ಯತೆಯನ್ನು ಬಿಟ್ಟು ತಾವೆಲ್ಲ ಒಂದೇ ಅನ್ನುವ ಒಂದು ಹಾದಿಯಲ್ಲಿ ಬದುಕಬೇಕು ಅನ್ನುವ ಅನ್ನೋದೇ ನಮ್ಮ ಆಶಯ. ಹಾಗಾಗಿ ಆ ಹೆಣ್ಣುಮಗುಗೆ ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ರೀತಿಯ ಒಂದು ಪ್ರೆಸ್ ಮೀಟಿಂಗ್ ಸಹ ಮಾಡಿ ಈಗ ದೂರನ್ನು ಸಲ್ಲಿಸಿದ್ದೇವೆ. ಅವರು ಇವರು ಸಹ ಎಸ್ ಪಿ ಸಹ ನಾವು ಈ ದೂರನ್ನು ಸ್ವೀಕರಿಸಿ ಇಲ್ಲ ಈಗ ನಾವು ಇದಕ್ಕೆ ನ್ಯಾಯ ಕೊಡಿಸುವಂತಹ ಕ್ರಮಗಳನ್ನ ಕೈಗೊಳ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಬಾಮ, ಏನಮ್ಮ ನಿನ್ನ ಮಗಳಿಗೆ ನ್ಯಾಯ ಬೇಕಾ ಬೇಡ?
ಬೇಕು ಸರ್, ನನಗೆ ಆರಾಮಿಲ್ಲ ಸರ್, ನರಗಳೆಲ್ಲ ಐತೆ ಸರ್.
ಮತ್ತೇನು ಅಲ್ಲಿ ಕೂತಿ?
ಆಕ್ಸಿಡೆಂಟ್ ಆಗಿತ್ತು ಇವಾಗ ಒಂದು ಏಳು ತಿಂಗಳ ಕೆಳಗೆ ನನಗೆ.
ಬಾ, ಈಗ ಒಂದು ಒಂದು ಎರಡು ನಿಮಿಷ ಬಾ
ಹಂಗಾಗಿ ಮಲ್ಕೊಂಡು ಆರಾಮಿಲ್ಲ ಸರ್, ನಿಂದ್ರಕ್ಕೆ ಹೋಗ್ತಿಲ್ಲ.
ಬಾ ಒಂದು ಎರಡು ನಿಮಿಷ ಬಾ.
ಒಂದೆರಡೇ ಮಾತು ಹೇಳೋಣ ಸರ್.
ಏನಾಯಿತು ನಿನ್ನ ಮಗಳಿಗೆ? ಏನು ಸಿಗ್ಬೇಕಾಗಿತ್ತು ಅದು ಹೇಳಮ್ಮ.
ಸರಿ, ಮದುವೆ ಆಗಿರೋ ಹುಡುಗರ್ನ ಅಗಲ್ಸ್ಯಾರ ಸರ್. ಮತ್ತು ಕುಲ ಕುಲ ಅಂತೇಳಿ ಕುಲದ ಕೂಲಿ ಮಾಡಿ ಅಗಲ್ಸ್ಬಿಟ್ಟಾರ ಸರ್. ನನ್ನ ಮಗಳಿಗೆ ನ್ಯಾಯ ಬೇಕಂತ, ಅವರಿಬ್ಬರು ಹೊಂದಾಣಿಕೆ ಆಗೋದೇ ಬೇಕಂತ ನಮ್ಮ ಆಸೆ ಸರ್.
ಏನು ನ್ಯಾಯ ಬೇಕು?
ಅವರು ಒಂದಾಗಿ ಬಾಳ್ಬೇಕಂತ.
ಅವರಿಬ್ಬರು ಜ ಒಂದಾಗಿ ಬಾಳ್ಬೇಕಂತ ನಮ್ಮ ಆಸೆ ಸರ್. ಎಲ್ಲೇ ಒಂದು ಮೂಲೆ ಬದುಕಲವರು ಅವರು ಕುಲದ್ದೇ ಇದು ಮಾಡ್ತಿದಾರೆ. ಮತ್ತು ನಮಗೆ ಕೂಡ ಬದುಕಕ್ಕಂತೂ ಅಲ್ಲಿ ಇದಿಲ್ಲ, ಹಂಗೆ ಮಾಡ್ತಿದಾರೆ. ನಮಗೆ ಕೂಡ ನಮ್ಗೆ ಯಾರಿಲ್ಲ, ನಾವು ಒಂಟಿ ಮನೆಯವರು. ಹಂಗಾಗಿ ಸ್ವಲ್ಪ ನಮ್ಮ ಮಗಳಿಗೆ ಯಾರಿಲ್ಲ ಸರ್, ಗಂಡು ಮಕ್ಕಳು ದಿಕ್ಕಿಲ್ಲ. ನಮ್ಮ ಮನೆ ಸಣ್ಣ ಮಕ್ಕಳು ಎರಡು ಗಂಡು ಹುಡುಗರು.
ಈ ನನ್ನ ಮಗಳಿಗೆ ನಾನು, ನನಗೆ ನನ್ನ ಮಗಳ ಮಗಳಿಗೆ ಅಷ್ಟೇ. ಆ ಮಗಳಿಗೆ ಮತ್ತು ಒಂದು ಹುಡುಗ ಹಿಂಗೆ ಪ್ರೀತಿ ಮಾಡಿ ಅನ್ಯಾಯ ಮಾಡಿ ಅವನು ಮತ್ತೆ ಅವ್ರ ಹಿಂದೆ ಹೋಗ್ಯಾನಲ್ಲ, ಅವ್ರ ಕುಲದ ಫಿಲ್ ಮಾಡಿ ಅವ್ರಿಂದ ಅವ್ರಿಂದ ಹೋಗ್ಯಾನಲ್ಲ, ಮತ್ತು ಅವನಂತನೂ ಮತ್ತೆ ಬೈಬಾರ್ದಂತ ಸುಮ್ಮನೆ ಇದೀವಿ ಸರ್. ಮತ್ತು ಏನು ಮಾಡ್ತೀವಿ, ಇವ್ರಿಬ್ಬರಂದೇ ಹೊಂದಾಣಿಕೆ ಆಗ್ಬೇಕಂತ ನಮ್ಮ ಆಸೆ ಸರ್.